ಸನ್ಮಾನ್ಯ ರಾಹುಲ್ ಗಾಂಧಿಯವರ ಬಗ್ಗೆನೂ ಕೂಡ ಪಬ್ಲಿಕ್ ಡೊಮೈನಲ್ಲಿ ಹಲವಾರು ರೀತಿಯ ವಿಚಾರಗಳಿದ್ದಾವೆ. ಅದನ್ನೆಲ್ಲ ಸತ್ಯ ಅಂತ ನಂಬೋನೇ ನಾವು? ಸತ್ಯ ಏನು ಸುಳ್ಳೇನು ಅನ್ನೋದು ಗೊತ್ತಿಲ್ಲ. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರ ಪರವಾಗಿ ನಿಂತ್ಕೊಳ್ತೀವಿ, ನ್ಯಾಯ ಕೊಡ್ತೀವಿ. ಸತ್ಯಾಸತ್ಯತೆ ತಕ್ಷಣ ಹೊರಗೆ ಬರಬೇಕು, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು. ಕಾನೂನು ಸುವ್ಯವಸ್ಥೆ ಅವ್ರ ಕೈನಲ್ಲೇ ಇದೆ. ಅವ್ರ ಕೈಲಿ ಆಗಲ್ಲ ಅಂದ್ರೆ ಅವ್ರು ಹೇಳಿ, ನಮ್ಮ ಕೈಲಿ ಆಗಲ್ಲ, ನೀವು ರಾಷ್ಟ್ರಪತಿ ಶಾಸನ ತಂದು ಪ್ರಜ್ವಲ್ ರೇವಣ್ಣ ಅವರನ್ನ ಪ್ರಿವೆಂಟ್ ಮಾಡಿ ಅಥವಾ ಈ ತರದವ್ರನ್ನ ಪ್ರಿವೆಂಟ್ ಮಾಡಿ ನಾವು ಮಾಡ್ತೀವಿ. ಅವರೇ ಶಿಫಾರಸ್ ಮಾಡಬೇಕು. ತಾಕತ್ತಿದೆಯಾ ಅವರಿಗೆ? ರಾಹುಲ್ ಗಾಂಧಿ ಅವರು ಯಾವುದೋ ಒಂದು ಸಂದರ್ಭದಲ್ಲಿ ಅಮೆರಿಕದಲ್ಲಿ ಸಿಗಾಕೊಂಡಿದ್ರಂತೆ ಅನ್ನುವಂಥ ಸುದ್ದಿಯೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿತ್ತು. ಆಗಾಗ ಅವರು ಹಾಲಿಡೇ ಟ್ರಿಪ್ಪಿಗೆ ಹೋಗ್ತಾರೆ, ಹೋಗ್ಬೇಕಾದ್ರೆ ಒಂದೊಂದು ಟ್ರಿಪ್ಪಿಗೆ ಒಬ್ಬೊಬ್ರು ಜೊತೆಗಿರ್ತಾರೆ ಅನ್ನೋದು ಕೂಡ ಸುದ್ದಿ ಇದೆ. ಅದನ್ನ ನಂಬೋನೇನು ನಾವು? ಇದೇ ಪ್ರಶ್ನೆನ ಅವರಿಗೂ ಕೇಳೋನೇನೋ? ಇವ್ರದ್ದು ಟೆರಿಟರಿ Karnataka ಮಾತ್ರ, ನಿಮ್ ಟೆರಿಟರಿ ವರ್ಲ್ಡ್ ವೈಡ್ ನಿಮ್ ಟೆರಿಟರಿ ಇದೆಯಾ ಅಂತ ಪ್ರಶ್ನೆ ಮಾಡೋಣೇನೋ? ಅಲ್ಲೊಮ್ಮೆ ಇಲ್ಲೊಮ್ಮೆ ಫೋಟೋಗಳು ಅವ್ರದ್ದು ಬಂದಿರೋದ್ರೊಳಗೆ Afghanistan, Pakistan, Nepal, Sri Lanka, Switzerland, Italy ಎಲ್ಲರ ಫೋಟೋಗಳು ಅವ್ರ ಜೊತೆಗೆ ತಗಲಾಕೊಂಡಿದ್ದಾವೆ. ನಾವೇನಂತ ಅನುಮಾನಿಸೋಣ? ಇನ್ವೆಸ್ಟಿಗೇಷನ್ ಪಾರದರ್ಶಕವಾಗಿ ನಡಿಬೇಕು. Investigation within the time bound ಒಳಗೆ ನಡಿಬೇಕು. ಟೈಮ್ ಬೌಂಡ್ ಒಳಗೆ ಇನ್ವೆಸ್ಟಿಗೇಷನ್ ನಡಿಬೇಕು. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರ ಪರವಾಗಿ ನಿಂತ್ಕೊಳ್ತೀವಿ, ನ್ಯಾಯ ಕೊಡ್ತೀವಿ. ಈ ವಿಷಯದಲ್ಲಿ ನಮ್ಮ ದೇಶದ ಗೃಹ ಸಚಿವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಅನ್ಯಾಯದ ಜೊತೆಗೆ ನಿಲ್ಲೋದಿಲ್ಲ, ನ್ಯಾಯ ಕೊಡಿಸೋದಕ್ಕೆ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಎಫರ್ಟ್ ನಾವು ಹಾಕ್ತೇವೆ. ಸತ್ಯ ಏನು ಸುಳ್ಳೇನು ಅನ್ನೋದು ಗೊತ್ತಿಲ್ಲ. ಸರ್ಕಾರ ಕೇಸ್ ದಾಖಲಿಸಿದ್ದು SIT ರಚನೆ ಮಾಡಿದ್ದು 28ಕ್ಕೆ. 27ನೇ ತಾರೀಕು ಪ್ರಜ್ವಲ್ ರೇವಣ್ಣ ಅವರು ವಿದೇಶಕ್ಕೆ ಪ್ರಯಾಣ ಮಾಡಿದ್ರು. 27ರವರೆಗೂ ಅವ್ರ ಮೇಲೆ ಯಾವ FIR register ಆಗಿರಲಿಲ್ಲ. ಅಂದರೆ ಸರ್ಕಾರಕ್ಕೆ ಇಂಟೆಲಿಜೆನ್ಸ್ ಇತ್ತು. ಆ ಪೆನ್ ಡ್ರೈವ್ನ ಸತ್ಯಾಸತ್ಯತೆಯನ್ನು ಆಧರಿಸಿ ಸೋಮೋಟ ಕೇಸ್ ತಗೊಳಕ್ ಬರ್ತಿತ್ತು ಮತ್ತು ಅವರು ಪ್ರಯಾಣ ಮಾಡೋದನ್ನು ತಡಿಲಿಕ್ಕೂ ಬರ್ತಿತ್ತು, ಪ್ರಿವೆಂಟ್ ಮಾಡಲಿಕ್ಕೂ ಬರ್ತಿತ್ತು. ಈ ಎರಡನ್ನೂ ಮಾಡದೇ ಇರೋದ್ರಿಂದ ರಾಜ್ಯದ ನಿಲುವಿನ ಬಗ್ಗೆ ನನಗೆ ಅನುಮಾನ ಇದೆ. ಅವರು ರಾಜಕಾರಣದ ಉದ್ದೇಶವನ್ನಷ್ಟೇ ಹೊಂದಿದ್ದಾರೆ ಅನ್ನುವಂತಕ್ಕಂಥ ಅನುಮಾನ ಬರ್ತಾ ಇದೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಅವರು ಹಾಲಿ ಸುಪ್ರೀಂ ಕೋರ್ಟ್ ಆರ್ ಹೈಕೋರ್ಟ್ನ ನ್ಯಾಯಾಧೀಶರು, ಮಹಿಳಾ ನ್ಯಾಯಾಧೀಶರಿಗೆ ರಿಪೋರ್ಟ್ ಮಾಡುವಂಥ ವ್ಯವಸ್ಥೆಯನ್ನು SIT ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.